ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಳುಬ್ರು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಚಾರ, ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಚಾರ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು ನೋಡಿ, KSRTC ಕಾಲ್ ಮಾಡಿ 2019-20ನೇ ಸಾಲಿನಲ್ಲಿ KSRTC DKMC ಆಗ್ಬೋದು ಅಥವಾ ಡ್ರೈವರ್ ಆಗ್ಬೋದು ಕಾಲ್ ಮಾಡಿರೋಂಥದ್ದು. ಇವಾಗ DKMCಲಿ ಏನು 2545 ಪೋಸ್ಟ್ ಕಾಲ್ ಮಾಡಿದ್ರು ಸ್ನೇಹಿತರೆ, ಅದಕ್ಕೆ ಪರ್ಮಿಷನ್ ಸಿಕ್ಕಿತ್ತೆಷ್ಟು? 2000. ಅದನ್ನು ಮಾತ್ರ ನೇಮಕಾತಿ ಆಗಿತ್ತು. ಇನ್ನು ಉಳಿದ 545 ಹುದ್ದೆ ಹಾಗೆ ಉಳಿದಿದೆ. ಇನ್ನು ಡ್ರೈವರ್ನ ಕರ್ದೇ ಇಲ್ಲ. 1200 ಪೋಸ್ಟ್ ಏನು ಡ್ರೈವರ್ ಕರೆದಿದ್ರು ಬರೀ ಡ್ರೈವರ್ಗೆ KSRTCನಲ್ಲಿ, ಅದನ್ನು ಅವರು ಕರ್ದೇ ಇಲ್ಲ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಮಾಡಿಲ್ಲ. ಇದಕ್ಕೆಲ್ಲ ಅನುಗುಣವಾಗಿ ನಾವೆಲ್ಲ ಇದಕ್ಕೆ ಸ್ಟ್ರೈಕ್ ಮಾಡಬೇಕು ಅಂತ ಇದ್ದೀವಿ. 545 ಮತ್ತೆ ಮರು ನೇಮಕಾತಿ ಮಾಡ್ಕೋಬೇಕು, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿ. ಮತ್ತು ಡ್ರೈವರ್ ಪೋಸ್ಟು 1200 ಪೋಸ್ಟು ಏನಿದೆ, ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ದಯವಿಟ್ಟು ಎಲ್ಲ 6ನೇ ತಾರೀಕು, ಡಿಸೆಂಬರ್ 6ನೇ ತಾರೀಕು, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಡಿಸೆಂಬರ್ 6ನೇ ತಾರೀಕು ಶನಿವಾರ ನೀವೆಲ್ಲ ಫ್ರೀಡಮ್ ಪಾರ್ಕ್ಗೆ ಬರಲೇಬೇಕು. ಯಾರ್ಯಾರು ಡ್ರೈವರ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, KSRTC ಡ್ರೈವರ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ 1200 ಪೋಸ್ಟ್ಗೆ, ಮತ್ತು 39, 38ರಿಂದ 37ರಿಂದ ಯಾರ್ಯಾರಿದೆ DKMC ಹುದ್ದೆ 545 ಪೋಸ್ಟು ಯಾರ್ಯಾರ್ದು ಕೈ ಬಿಟ್ಟು ಹೋಗಿದೆ ಸ್ನೇಹಿತರೆ, ನೀವೆಲ್ಲರೂ 35ರಿಂದ ಯಾರ್ಯಾರು ಅಭ್ಯರ್ಥಿಗಳಿದ್ರೆ ಎಲ್ಲರೂ ಕೂಡ ಬರಲೇಬೇಕು. ಏನಕ್ಕೆ 35ರ ಮೇಲೆ ಅಭ್ಯರ್ಥಿಗಳೆಲ್ಲ ಬರಬೇಕು ಅಂದರೆ 35 ಮಾರ್ಕ್ಸ್ ಹೊಡೆದು 35ಕ್ಕಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಅಭ್ಯರ್ಥಿಗಳು ಏನಕ್ಕೆ ಈ ಒಂದು ಹೋರಾಟಕ್ಕೆ ಬರಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇವಾಗ NWRTCಯಲ್ಲಿ 1000 ಹುದ್ದೆ ನೇಮಕ ಆಗೋದ್ರಿಂದ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, NWRTCಯಲ್ಲಿ 1000 ಹುದ್ದೆ ನೇಮಕ ಆಗೋದ್ರಿಂದ ಎಲ್ಲ ಅಭ್ಯರ್ಥಿಗಳು ಇಲ್ಲಿ ಸೆಲೆಕ್ಷನ್ ಆಗಿರುವ ಅಭ್ಯರ್ಥಿಗಳು ಬಿಟ್ಟೋಗುವಂಥ ಚಾನ್ಸಸ್ಸು 100ಕ್ಕೆ 60 ಭಾಗದಿಂದ 70 ಭಾಗ ಜಾಸ್ತಿ ಸಂಖ್ಯೆ ಇದ್ದಾರೆ, ಅರ್ಥ ಆಯ್ತಾ? ಹಾಗಾಗಿ ನಿಮಗೆ ಸೆಕೆಂಡ್ ಲಿಸ್ಟ್ಗಾದರೂ 38, 39, 37ರ ತನಕನೂ ಬರ್ಬೋದು, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ 35ಕ್ಕಿಂತ ಹೆಚ್ಚು ಯಾರ್ಯಾರು ಅಂಕ ಗಳಿಸಿದ್ದೀರಾ ಇವಾಗ DKMC ಹುದ್ದೆನಲ್ಲಿ ಸ್ನೇಹಿತರೆ, ಈಗ 545 ಪೋಸ್ಟ್ ಏನು ಕೈ ಬಿಟ್ಟಿದ್ದೀರಾ, ಇದನ್ನು ತಗೊಂಡ್ರೆ ನಿಮಗೆಲ್ಲ ಆಗುವಂಥ ಚಾನ್ಸಸ್ ಇದೆ. ಅರ್ಥ ಮಾಡಿಕೊಂಡು ನೀವು ಈ ಒಂದು ಹೋರಾಟಕ್ಕೆ ಡಿಸೆಂಬರ್ 6ನೇ ತಾರೀಕು ನೀವೆಲ್ಲ ಭಾಗವಹಿಸಬೇಕು. ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ನಿಯರ್ ಬೈ ಮೆಜೆಸ್ಟಿಕ್ಗೆ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಎಲ್ರಿಗೂ ಗೊತ್ತಿರುತ್ತೆ ಇವಾಗ, ಹಿಂದಂಗಿಲ್ಲ. ಫ್ರೀಡಮ್ ಪಾರ್ಕು ಕೇಳುವಂಥ ಅವಶ್ಯಕತೆನೇ ಇಲ್ಲ, ಎಲ್ಲಿದೆ ಎಲ್ಲಿದೆ ಅನ್ನೋ ಥರ. ಈಗ ಹಿಂದೆ ಏನೋ ಒಂದು 10 ವರ್ಷದಿಂದ ಬೆಂಗಳೂರು ಅಂದರೆ ಒಂದು ಸ್ವಲ್ಪ ಎಲ್ರಿಗೂ ಭಯ ಆಗೋದೇನೋ, ಬೆಂಗಳೂರು ಅಂದರೆ ಅಡ್ರೆಸ್ ಗೊತ್ತಿರಲಿಲ್ಲ. ಒಂದು 10 ಏನೋ ಒಂದು 15 ವರ್ಷದಿಂದ ಬೆಂಗಳೂರು ಅಂದರೆ ಅಡ್ರೆಸ್ಸೇ ಗೊತ್ತಿರಲಿಲ್ಲ. ಈಗ ಎಲ್ರಿಗೂ ಗೊತ್ತು, ಬೆಂಗಳೂರು ಅಂದರೆ ಎಲ್ರಿಗೂ ಕೂಡ ಕಾಮನ್ ಆಗಿದೆ. ಪ್ರತಿಯೊಬ್ಬರಿಗೂ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಮೊಬೈಲ್ ಇದೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು. ಹಾಗಾಗಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಇದು ದೊಡ್ಡ ಹೋರಾಟ, ನಿಮಗೆಲ್ಲ ಗೊತ್ತು. ಈಗ ಒಂದು 15 20 ದಿನದ ಹಿಂದೆ ಏನು NWRTC ಅವರು ಹುಬ್ಳಿ ಹೆಡ್ ಆಫೀಸ್ ಮುಂದೆ ಹೋರಾಟ, ಬೃಹತ್ ಹೋರಾಟ ಮಾಡಿದ್ರು. ಅದಕ್ಕೆ ಒಂದು ಫಲ ಸಿಕ್ಕಿದೆ. ಇವಾಗ ಏನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಇಲ್ಲ, ಇವ್ರನ್ನೇ ಏನು ಹೊಡೆದಿದ್ದಾರೆ ಅವ್ರನ್ನ ಕೂಡ ತಗೋತೀನಿ ನಾನು 1000 ಪೋಸ್ಟ್ ಅಂತಲೂ ಕೂಡ ಹೇಳಿದ್ದಾರೆ. ಅದು ಒಂದು ಸ್ವಲ್ಪ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಅಂದರೆ ಈಗ 8ನೇ ತಾರೀಕೊಳಗೆ ತಗೋತೀನಿ ಅಂತ ಹೇಳಿದ್ರು, ಅದು ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ನೇಮಕಂತೂ ಆಗೇ ಆಗುತ್ತೆ. ನೇಮಕಾತಿ ಅಂತೂ ಏನು ಹೊಡೆದವರು ಅಭ್ಯರ್ಥಿಗಳು ಅವ್ರನ್ನೇ ಕೂಡ ತಗೋತಾರೆ, ಅದು ನೇಮಕಾತಿ 1000 ಪೋಸ್ಟ್ ಆಗೇ ಆಗುತ್ತೆ. ಅದ್ರ ಥರನೇ CM ನಾವು ಕೂಡ 545 ಪೋಸ್ಟು ಮರು ನೇಮಕಾತಿ ಆಗಲೇಬೇಕು. ಏನು ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಏನು ಇನ್ನೂ ಹೋಲ್ಡಲ್ಲಿ ಇದೆಯೋ, ಇದು ಆದಷ್ಟು ಬೇಗ ಅಪ್ರೂವಲ್ ಸಿಕ್ಕಿ ನೇಮಕಾತಿ ಆಗಬೇಕು ಅನ್ನೋದೇ ನಮ್ಮ ಹೋರಾಟ. ಜೊತೆಗೆ 1200 ಪೋಸ್ಟು ಡ್ರೈವರ್ ಪೋಸ್ಟು ಕೂಡ ಬೇಗ ನೇಮಕಾತಿ ಆಗಲೇಬೇಕು. 6 ವರ್ಷ 7 ವರ್ಷದಿಂದ ಕಾಯ್ತಿರುವಂಥ ಅಭ್ಯರ್ಥಿಗಳು ಇದಕ್ಕೆಲ್ಲ ನೀವೆಲ್ಲ ಬೆಂಬಲ ಕೊಡಲೇಬೇಕು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ನಾನು ಈ ಥರ ಜೋರಾಗಿ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಜೋರಾಗಿ ಮಾತಾಡಿದ್ರೇ ನಿಮಗೆ ಎದೆಗೆ ನಾಟುವಂಥದ್ದು. ಅರ್ಥ ಆಯ್ತಾ? ಅಭ್ಯರ್ಥಿಗಳು ಇಷ್ಟು ದಿನ ಎಲ್ಲ ಕಾಯ್ತಿದ್ರು, ಸರ್ ಯಾವಾಗ ಸರ್ ಹೋರಾಟ, ಯಾವಾಗ ಹೋರಾಟ, 545 ಬಗ್ಗೆ ಯಾವಾಗ ಹೋರಾಟ ಅಂತ ತುಂಬ ಜನ ಅಭ್ಯರ್ಥಿಗಳು ಕಾಲ್ ಮಾಡಿ ಕೇಳಿದ್ದುಂಟು, ಫೋನ್ ಮಾಡಿದುಂಟು, ಮೆಸೇಜ್ ಮಾಡಿದುಂಟು. ಅದಕ್ಕೋಸ್ಕರನೇ ನಾವು ಕೂಡ ಹಣ ಹಾಕಿ ಹಣ ಬೆಂಬಲ ಬೇಕು ಅಂತಲೂ ಕೂಡ ವಿಡಿಯೋ ಮಾಡಿದ್ವಿ. ಕೆಲವೊಂದು ಜನ ಬೆರಳೆಣಿಕೆಯಷ್ಟು ಮಾತ್ರ ನನಗೆ ಅಮೌಂಟ್ ಹಾಕಿದರೆ ಅದನ್ನು ನಾನು ನವೀನ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಕೆಲವೇ ದಿನಗಳಲ್ಲಿ. ಆಮೇಲೆ ಈಗ ನವೀನ್ ಅವ್ರಿಗೂ ಕೂಡ ಅಭ್ಯರ್ಥಿಗಳೆಲ್ಲ ಹಣ ಹಾಕಿದ್ದಾರೆ, ಬೆಂಬಲಿಸ್ತಾ ಇದ್ದಾರೆ. ಯಾಕೆಂದರೆ ಈ ಒಂದು ಸ್ಟ್ರೈಕ್ ಮಾಡಬೇಕು ಅಂತ ಹೇಳಿದ್ರೆ ತುಂಬ ಹಣ ಖರ್ಚಾಗುತ್ತೆ. ತುಂಬ ಹಣ ಖರ್ಚಾಗೋದ್ರಿಂದ ಹಣ ಬೇಕು, ಹಣ ಬೆಂಬಲ ಬೇಕು, ಜನ ಬೆಂಬಲ ಬೇಕು. ಹಾಗಾಗಿ ನೀವು ಹಣನೂ ಕೂಡ ಬೆಂಬಲ ಕೊಟ್ಟು, ನೀವು ಕೂಡ ನಿಮ್ಮ ಜೊತೆಗೆ ನಿಮ್ಮ ಅಣ್ಣ ತಮ್ಮ, ನಿಮ್ಮ ಫ್ರೆಂಡು, ಬಂಧು ಬಳಗ ಯಾರಿದ್ರೆ ಎಲ್ಲರೂ ಕೂಡ ಬಂದು ಹೆಡ್ ಆಫೀಸ್ ಮುಂದೆ ಆಗ್ಬೋದು, ನಾವು ಫ್ರೀಡಮ್ ಪಾರ್ಕ್ ಮುಂದೆ ಆಗ್ಬೋದು, ಅಥವಾ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಂದೆ ಆಗ್ಬೋದು, ನಮ್ಮ ಸ್ಟ್ರೆಂತ್ನ ತೋರಿಸ್ಬೇಕು, ನಮ್ಮ ಗೋಲ್ಡ್ನ ತೋರಿಸ್ಬೇಕು. ನಮ್ಮ ಸ್ಟ್ರೆಂತ್ ತೋರಿಸಿದ್ರೆ, ನಮ್ಮ ಗೋಲ್ಡ್ನ ತೋರಿಸಿದ್ರೆ ಅವ್ರಿಗೆ ಅರ್ಥ ಆಗಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ 2000 3000 ಅಭ್ಯರ್ಥಿಗಳು ಬರಲೇಬೇಕು.
1200 ಹುದ್ದೆಗೆ ಅಪ್ಲಿಕೇಶನ್ ಹಾಕಿರುವಂತಹ ಡ್ರೈವರ್ಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಒಂದು 3000 ಜನ ಅಭ್ಯರ್ಥಿಗಳಿಲ್ವಾ? ನೀವೆಲ್ಲ ಬಂದರೆ ಇಡೀ ಬೆಂಗಳೂರನ್ನೇ ನಡಗಿಸ್ಬೋದು, ಇಡೀ ಬೆಂಗಳೂರನ್ನೇ ನಡಗಿಸ್ಬೋದು ನೀವೆಲ್ಲ ಬಂದರೆ. ಗೊತ್ತಾಯ್ತಾ? ಧರಣಿ ಸತ್ಯಾಗ್ರಹ ಮಾಡೋಣ, ನಮಗೆ ಮರು ನೇಮಕಾತಿ ಆಗಲೇಬೇಕು, ಭರವಸೆ ಅವರು ಕೊಡಲೇಬೇಕು. ಇಲ್ಲ ಇಂಥ ದಿನನೇ ತಗೋತೀನಿ ಆಯ್ತ್ರಪ್ಪ, ಖಂಡಿತವಾಗ್ಲೂ ಸಕ್ಸಸ್ ಮಾಡೇ ಮಾಡ್ಕೊಡ್ತೀವಿ ಅಂತಲೂ ಕೂಡ ನಮ್ಮ ಸಾರಿಗೆ ಇದು ಇವ್ರ ಕೈಲಿ ಬರಲೇಬೇಕು, ಬಾಯಲ್ಲಿ ಬರಲೇಬೇಕು. ಅರ್ಥ ಆಯ್ತಾ? ನಮ್ಮ ಸಾರಿಗೆ ಮಿನಿಸ್ಟ್ರ್ ಬಾಯಲ್ಲಿ ಬರಲೇಬೇಕು. ಇಲ್ಲ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. 545 ಪೋಸ್ಟು ಕೂಡ ನೀವು ಖಂಡಿತವಾಗ್ಲೂ ಅದು ಸ್ವಲ್ಪ ತಡ ಆಗ್ಬೋದು ಅಥವಾ ಬೇಗನೆ ಆಗ್ಬೋದು, ಖಂಡಿತ ಇಂಥ ದಿನದಲ್ಲಿ ಮಾಡಿ ಕೊಟ್ಟೇ ಕೊಡ್ತೀನಿ ಅಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಬಾಯಲ್ಲಿ ಬರೋ ತನಕ ನಾವು ಎದ್ದೇಳೋದೇ ಬೇಡ. ಡ್ರೈವರ್ ಹುದ್ದೆನೂ ಅಷ್ಟೇ ಸ್ನೇಹಿತರೆ, ಡ್ರೈವರ್ ಪೋಸ್ಟು 1200 ಪೋಸ್ಟು ಸದ್ಯದಲ್ಲಿ ನೇಮಕಾತಿ ಆಗಲೇಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಲೇಬೇಕು, ಟ್ರಾಕು ಕೂಡ ನಡಿಲೇಬೇಕು. ಎಷ್ಟು ದಿನ, ಎಷ್ಟು ವರ್ಷ ಕಾಯ್ದು ಅಭ್ಯರ್ಥಿಗಳು, ಎಷ್ಟು ವರ್ಷ ಕಾಯಬೇಕು ಇನ್ನೂ? ನೀವೆಲ್ಲ ಮುದುಕರಾಗ್ಬಿಡ್ತೀರಾ, 50 ವರ್ಷಕ್ಕೆ ಕೆಲಸ ತಗೋತೀರಾ, ನಿಮ್ಮ ಕೈ ಕಾಲೇ ಆಡ್ತಾರಾಗಿಲ್ಲ, ಆಗ ಕೆಲಸ ಕೊಟ್ರೆ ನೀವೆಲ್ಲ ಏನು ಮಾಡ್ತೀರಾ? ಅರ್ಥದಾ? ಈ ಕೂಗು ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೂ ಕೇಳಿಸ್ಬೇಕು. ಈ ಕೂಗು ಸಾವಿರಾರು ಸಂಖ್ಯೆಯಲ್ಲಿ 3000, 2000, 2000ದಿಂದ 3000 ಅಭ್ಯರ್ಥಿಗಳು ಈ ಒಂದು ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಡಲೇಬೇಕು. 1200 ಪೋಸ್ಟ್ ಡ್ರೈವರ್ ಪೋಸ್ಟ್ಗೆ ಹಾಕಿರುವಂಥ ಅಭ್ಯರ್ಥಿಗಳು ಕೂಡ ನೀವೆಲ್ಲ ಬರಲೇಬೇಕು. 545ಕ್ಕೆ ಯಾರ್ಯಾರು ಹೆಸರು ಬಿಟ್ಟು ಹೋಗಿದೆ ಸೆಲೆಕ್ಷನ್ ಆಗಿ ಹೆಸರು ಬಿಟ್ಟು ಹೋಗಿಲ್ಲ ಅಂತ ಹೇಳಿದ್ರೆ, ಈಗ 545 ಪೋಸ್ಟ್ ತಗೊಂಡಿದ್ರೆ ನೀವೆಲ್ಲ ಸೆಲೆಕ್ಷನ್ ಆಗ್ತಿರ್ಲಿಲ್ವಾ? ಅರ್ಧ ಮಾರ್ಕ್ಸು, 1 ಮಾರ್ಕ್ಸು, 2 ಮಾರ್ಕ್ಸು, 3 ಮಾರ್ಕ್ಸು, 4 ಮಾರ್ಕ್ಸಲ್ಲಿ ಇರುವಂಥ ಅಭ್ಯರ್ಥಿಗಳು ನೀವೆಲ್ಲ ಸೆಲೆಕ್ಷನ್ ಆಗ್ತಿರ್ಲಿಲ್ವಾ? ಖಂಡಿತ ಆಗಿರಿ ನೀವೆಲ್ಲ, ಇನ್ಕ್ಲೂಡಿಂಗ್ ಹೆಸರು ಬಂದು ಕೈ ಬಿಟ್ಟು ಹೋದಂಗೇನೆ ನಿಮ್ದೆಲ್ಲ ಲೆಕ್ಕ. ಅರ್ಥಾಯ್ತಾ? 37ರ ಮೇಲೆ ಯಾರು ಇದ್ರೆ ನಿಮ್ದೆಲ್ಲ ಹೆಸರು ಬಂದು ಕೈ ಬಿಟ್ಟು ಹೋದಂಗೇನೆ, ನಿಮಗೆಲ್ಲ ಏಜ್ ಆಗ್ತಾ ಇದೆ, ನಿಮಗೆಲ್ಲ ಯಾರು ಕೆಲಸ ಕೊಡಲ್ಲ. ಈಗ ನಮ್ಮ ಹುದ್ದೆ, ನಮ್ಮ ಹೋರಾಟ ಏನಾಗಿರ್ಬೇಕು ಅಂತ ಹೇಳಿದ್ರೆ, ನಮಗೆಲ್ಲ ಏಜ್ ಆಗ್ತಾ ಇದೆ, ನಮ್ಮ ಲೀಸ್ಟಲ್ಲಿ ಹೆಸರಿತ್ತು, ನಮ್ಮದು ಕೈ ಬಿಟ್ಟಿದ್ರೆ ದಯವಿಟ್ಟು 2545 ಪೋಸ್ಟಲ್ಲಿ ನಮ್ಮ ಹೆಸರಿತ್ತು, ನಮ್ಮದೆಲ್ಲ ಕೈ ಬಿಟ್ಟೋಗಿದೆ. ಇವಾಗ ಅದನ್ನು ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇದನ್ನು 545 ಹುದ್ದೆನ ಡಿಕಮ್ಸಿ ಮರು ನೇಮಕಾತಿ ಮಾಡ್ಕೊಳ್ಳಿ. ಜೊತೆಗೇನೆ 1200 ಪೋಸ್ಟ್ ಏನು ಡ್ರೈವರ್ ಪೋಸ್ಟ್ ಅದನ್ನು ಕೂಡ ನೇಮಕಾತಿ ಆಗಲೇಬೇಕು ಅನ್ನೋದೇ ನಮ್ಮ ಹೋರಾಟ ಸ್ನೇಹಿತರೆ. ನೀವೆಲ್ಲರೂ ಕೂಡ ಡಿಸೆಂಬರ್ 5, 6ಕ್ಕೆ ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಬೆಂಗಳೂರಿಗೆ ಬಂದು ಸಪೋರ್ಟ್ ಮಾಡಿ. ನಿಮಗೆಲ್ಲ ನ್ಯಾಯ ಖಂಡಿತವಾಗ್ಲೂ 100ಗೆ 200% ಸಕ್ಸಸ್ ಸಿಕ್ಕೇ ಸಿಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟು ಮಾಹಿತಿ. ಸೆಕೆಂಡ್ ಲಿಸ್ಟ್ ಎಲ್ಲ ನಿಮಗೆಲ್ಲ ಬಂದಿರ್ಬೋದು. ಇದು NWRTCದು ಥರ್ಡ್ ಲಿಸ್ಟ್, ಸೆಕೆಂಡ್ ಲಿಸ್ಟ್ ಬಂತು, ಹೆಚ್ಚುವರಿ ಪೋಸ್ಟು ಇದು KSRTCದು ಕೂಡ ಎಲ್ರಿಗೂ ಕೂಡ ಬತ್ತು. ನಿಮಗೆಲ್ಲ ಕಂಗ್ರ್ಯಾಚುಲೇಷನ್. ಎಲ್ರಿಗೂ ಕೂಡ KSRTC ಅಭ್ಯರ್ಥಿಗಳಿಗೆ ಇಲ್ಲೇ ತುಮಕೂರು ವಿಭಾಗದಿಂದ ಎಲ್ರಿಗೂ ಸಿಕ್ಕಿದೆ ಅಂತ ಕೇಳ್ಪಟ್ಟೆ. ಇಲ್ಲ ತುಮಕೂರು ಹತ್ರ ಮಧುಗಿರಿ ಅದು ಇದು ಅಂತ ಕೇಳ್ಪಟ್ಟೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ.
ನಿಮಗೆಲ್ಲ ಒಳ್ಳೇದಾಗಲಿ, ಚೆನ್ನಾಗಿ ಡ್ಯೂಟಿ ಮಾಡಿ, ಯಾವುದೇ ರೀತಿ ಕಂಪ್ಲೇಂಟ್ ತೊಗೋಬೇಡಿ. ATSಗಳಿಗೆ ಜೊತೆ ವಾಗ್ವಾದ ಆಗ್ಬೋದು, ಏನು ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಆರಾಮಾಗಿ ಡ್ಯೂಟಿ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.